ಆಕಾಶವಾಣಿ. ಕರುಣಾಳು ಬಾ ಬೆಳಕೆ ಸರಣಿಯಲ್ಲಿ Dr.Gururaj Karjagi.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ನಾನು ಶಾಲೆಯಲ್ಲಿ ಓದುವಾಗ ನನ್ನ ಗುರುಗಳು ಕಲಿಸಿದ ಪಾಠವನ್ನು ನಾನು ಎಂದೂ ಮರೆಯೋಕ್ಕೆ ಸಾಧ್ಯ ಇಲ್ಲ. ನಾನು ಬಹುಶಃ ಎಂಟನೇ ತರಗತಿ ಇರಬೇಕು ಅನಿಸುತ್ತೆ. ಒಂದು ದಿವಸ ಇತಿಹಾಸದ ಪಾಠ ಮುಗಿಸಿದಂಥ ಮೇಷ್ಟ್ರು, ಬಹಳ ಒಳ್ಳೆ ಮೇಷ್ಟ್ರು, ಇತಿಹಾಸದ ಪಾಠ ಮಾಡಿ ಚರ್ಚೆ ಅನ್ನೋರು. ಚರ್ಚೆ ಹತ್ತು ನಿಮಿಷ ಚರ್ಚೆ ಮಾಡಬೇಕು, ಸರಿನೋ ತಪ್ಪು, ಚರ್ಚೆ ಶುರು ಮಾಡಿದರು. ಇದನ್ನ ಮರುದಿವಸ ಕೂಡ ಚರ್ಚೆ ಮುಂದುವರಿಬೇಕು ಅಂದರು. ನಾನು ಭಾಗವಹಿಸುವುದು ಒಪ್ಕೊಂಡಿದ್ದೆ. ನಾನು ಹೇಳಬೇಕಾದದ್ದೇನೆಲ್ಲ ಚಂದ ಹೇಳಿ ಸರಿಯಾಗಿ ಹೇಳಿದ್ದೇನೆ ಅಂತ ಅಂದ್ಕೊಂಡೆ. ನನ್ನ ಗೆಳೆಯ ಎದ್ದಿಂತು ತನ್ನ ವಾದ ಮಂಡಿಸಿದ. ತನ್ನ ವಾದ ಹೇಳೋದ್ರ ಜೊತೆಗೆ ನನ್ನ ವಾದದಲ್ಲಿರುವಂಥ ತಪ್ಪುಗಳನ್ನು ಎತ್ತಿ ಎತ್ತಿ ತೋರಿಸಿದ. ನನಗೂ ಕೋಪ ಬಂತು. ನಾನು ಎದ್ದು ಅವನ ವಾದ ಖಂಡಿಸಿ ನಾನು ಹೇಳಿದ್ದೆ ಸರಿ ಅಂತ, ಅವನು ಹೇಳಿದ ತಪ್ಪು ಅಂತ ಹೇಳಿದೆ. ಅವನು ಬಿಡ್ತಾನೇನೋ ಅವನು ಅವನು ಜೋರಾಗಿ ಹೋಗ್ಬಾರ್ದ. ಕೊನೆಗೆ ಎರಡು ಭಾಗ ಆಗ್ಬಿಡ್ತು ಕ್ಲಾಸ್ ಒಳಗೆ. ನಾ ಕೆಲವು ಕಡೆ ನನ್ನ ಕಡೆಗೆ, ಕೆಲವರು ಅವನ ಕಡೆಗೆ, ಹೋ ಅಂತ ಕೋಲಾಹಲ. ನಮ್ಮ ಶಿಕ್ಷಕರಿಗೆ ಕೋಲಾಹಲ ನಿಲ್ಲಿಸ್ಬಿಟ್ಟು ಯಾವುದು ತರಿ ಯಾವುದು ತಪ್ಪು ಅನ್ನೋದು ನಾಳೆ ಹೇಳ್ತೀನಿ ನೆಕ್ಸ್ಟ್ ಕ್ಲಾಸಲ್ಲಿ ಅಂತ ಮುಗಿಸಿದ್ರು. ನಮಗೆಲ್ಲರೂ ಕುತೂಹಲ, ಶಿಕ್ಷಕರು ಹೆಂಗೆ ಸಮಸ್ಯೆ ಬಗೆಹರಿಸ್ತಾರೆ ಇದನ್ನು ಅಂತ. ನಾವು ನಮ್ಮ ಜಾಗದಲ್ಲಿ ಕೂತ್ಕೊಂಡ್ವಿ. ಶಿಕ್ಷಕರ ಕ್ಲಾಸ್ನೊಳಗೆ ಬಂದರು. ಎದ್ದವರೇ ಕುರ್ಚಿ ಮೇಲೆ ಕೂಡೋದಕ್ಕಿಂತ ಮೊದಲು ನನ್ನನ್ನು ಆ ಗೋಡೆಗೆ ನಿಂತ್ಕೊ ಅಂದರು. ಶಿ ನಮ್ಮ ಸ್ನೇಹಿತನ ಈ ಗೋಡೆ ಕಡೆ ನಿಂತ್ಕೊ ಅಂದರು. ನಿಲ್ಲಿಸ್ಬಿಟ್ಟು ಆಮೇಲೆ ತಮ್ಮ ಮೇಜಿನ ಮೇಲೆ ಒಂದು ರಟ್ಟು ಇಟ್ಕೊಂಡಿದ್ರು, ರಟ್ಟಿನ ಪೆಟ್ಟಿಗೆ. ನಾನು ಈ ಕಡೆ ನಿಂತಿದ್ನಲ್ಲ, ಈ ಡಬ್ಬಿ ಬಣ್ಣ ಯಾವುದು ಅಂತ ಕೇಳಿದರು. ಅದೇನು ಕಷ್ಟ, ನೋಡ್ತಿದ್ದೆ, ಕಪ್ಪು ಬಣ್ಣ ಬೆಳೆದಿದ್ದಿದೆ, ಪೂರ್ತಿ ಭಾಗ ಕಪ್ಪೇ ಇದೆ, ಕಪ್ಪು ಅಂದೆ. ಇನ್ನೂ ಸ್ನೇಹಿತ ನಿಂತಿದ್ನಲ್ಲ ಆ ಕಡೆಗೆ, ಅವನು ಕೇಳಿದರು ಬಣ್ಣ ಯಾವುದು ಅಂತ. ಅವನು ತಕ್ಷಣ ಹೇಳ್ದೆ ಬಿಳಿ ಅಂದ. ನಂದು ಎಲ್ಲ ಇವನ ಬಣ್ಣ ಕಾಣಿಸಲ್ವ ಅವನಿಗೆ, ಕಪ್ಪು ಬಣ್ಣ ಕಾಣಿಸ್ತಾ ಇದೆ ಬಿಳಿ ಅಂತಾನವನು. ಶಿಕ್ಷಕರು ನಕ್ಬಿಟ್ಟು ನೀವು ಆ ಕಡೆ ಈ ಕಡೆ ಜಾಗ ಬದಲಾಯಿಸ್ಕೊಳ್ಳಿ ಅಂತ ಕಳಿಸಿದ್ರು, ಬಟ್ಟೆ ಕಣಿ ಕಟ್ಟಿ. ಆ ಕಡೆ ಹೋದ್ವಿ, ಏನಿದೆ ಅಂದರು. ಸ್ನೇಹಿತ ಕಪ್ಪು ಬಿಳಿ ಅಂತಿದ್ನಲ್ಲ ಮೊದಲು, ಸರ್ ಕಪ್ಪಿದೆ ಸರ್ ಅಂದ. ನಾನು ಬಿಳಿ ಇದೆ ಅಂದೆ. ಅಲ್ರಯ್ಯ, ಈಗ ನೀವೊಬ್ಬರು ಕಳಿ ಬಿಳಿ ಅಂತಿದ್ರಿ, ಚೇಂಜ್ ಮಾಡ್ಕೊಂಡ್ಬಿಟ್ರೆ ಅಭಿಪ್ರಾಯ ಇಲ್ಲ ನೀವು ಅಂತ ನನ್ನ ಗುರುಗಳು ಹೇಳಿದರು. ಮಕ್ಕಳೇ, ಈ ಪೆಟ್ಟಿಗೆ ಅರ್ಧ ಭಾಗ ಕಳಿ ಇದೆ, ಅರ್ಧ ಭಾಗ ಬಿಳಿ ಇದೆ. ನೀವಿಬ್ಬರು ಹೇಳಿದ ಸರಿ, ಅದರ ಅರ್ಧ ಸತ್ಯ ಮಾತ್ರ ಅದು. ನಿಮ್ಮ ಸ್ಥಳದಲ್ಲಿ ನಿಂತಾಗ ನೀವು ಹೇಳಿದ ಸತ್ಯ, ಹಾಗಾದ್ರೆ ನೀವು ಇನ್ನೊಬ್ಬ ಹೇಳಿದ ಅಸತ್ಯ ಅಂತಲ್ಲ. ಜೀವನ ಇರೋದೇ ಹಾಗಪ್ಪ. ನಾನು ಹೇಳಿದ್ದೇ ಸತ್ಯ ಅಂತ ಅಂದ್ಕೊಳ್ಳುವಾಗ ಮತ್ತೊಬ್ಬರು ಅದನ್ನೇ ಬೇರೆ ದೃಷ್ಟಿಕೋನದಿಂದ ಗಮನಿಸಿರಬಹುದು ಅಂತ ನೆನಪಿಡ್ಬೇಕಲ್ಲ ನೀವು. ಸತ್ಯಕ್ಕೆ ನೂರು ಮುಖಗಳು, ನಿಮಗೆ ಅದರಲ್ಲಿ ಕಂಡದ್ದು ಒಂದು ಮಾತ್ರ. ಎಂಥ ಜೀವನಕ್ಕೊಂದು ಬುತ್ತಿ ಆಯಿತು ಗೊತ್ತಾ ಇದು. ಯಾವತ್ತಾದರೂ ಒಂದು ನಾನು ಹೇಳಿದ್ದೆ ಕರೆಕ್ಟು ಅಂತ ಹಾರಾಡ್ತಿರ್ಬೇಕಾದ್ರೆ ತಕ್ಷಣ ನನ್ನ ಗುರುಗಳ ಮುಖ ಕಣ್ಮುಂದೆ ಬರ್ತದೆ, ಹಾರಾಡಬೇಡಯ್ಯ, ಇದೊಂದೇ ಮುಖ ಅಲ್ಲ, ಇನ್ನೂ ನಾಲ್ಕು ಮುಖ ಇದೆ, ನಿನಗೆ ಕಂಡದ್ದಿದು. ಅದಕ್ಕೆ ಎಷ್ಟು ಚಂದದ ಮಾತು, ನನಗನ್ಸಿದ್ದು ಹೀಗೆ ಅಂತ ಹೇಳಪ್ಪ ನೀನು, ಅದು ಇದೇ ಸತ್ಯ ಅಂತ ಅನ್ಬೇಡ. ಅದು ಒಂದು ಅರ್ಥ ಆದರೆ ಸಾಕು ಸ್ವಾಮಿ, ನಮ್ಮ ಸಮಾಜದಲ್ಲಿ ಬಹಳಷ್ಟು ಗೊಣಗಾಟಗಳು ಹೊಡೆದಾಟಗಳು ಕಮ್ಮಿ ಆಗಿಬಿಡ್ತದೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ ಪಿಇಎಸ್ ಕಾಲೇಜಿನಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ಕಾಲೇಜು ದಾಖಲಾತಿಗಳು ನಡೆಯುತ್ತಿವೆ. ಪಿಇಎಸ್ ಕಾಲೇಜಿನಲ್ಲಿ B B A, BCom, B S C, B C A, B B A tourism and travels, B B A hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ ಎಂಟು ಒಂದು ನಾಲ್ಕು ಏಳು ಸೊನ್ನೆ ಐದು ಮೂರು ಸೊನ್ನೆ ಎಂಟು ನಾಲ್ಕು ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
ಕರುಣಾಳು ಬಾ ಬೆಳಕೆ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ Dr.Gururaj Karjagi, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
ಕರುಣಾಳು ಬಾ ಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.